ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಹಾಗೂ ಪವಿತ್ರಗೌಡ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ವಿಚಾರಣಾ ಕೈದಿಯಾಗಿ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದಾರೆ. ಹತ್ತತ್ರ ಒಂದು ತಿಂಗಳಾಗುತ್ತಲೇ ಬಂದಿದೆ. ಹೌದು ಸ್ನೇಹಿತರೆ, ಪವಿತ್ರಗೌಡ ಮೊದಲಿನಿಂದಲೂ ಜೈಲಿನಲ್ಲಿ ಏನಾದರೂ ಒಂದು ಕಿತಾಪತಿ ತೆಗೆಯುತ್ತಲೇ ಇದ್ದಾರೆ. ಈಗಲೂ ಕೂಡ ಮೊನ್ನೆಯಷ್ಟೇ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಹಾಗೂ ಮಗ ದರ್ಶನ್ ಅವರನ್ನ ಜೈಲಿಗೆ ನೋಡಲು ಬಂದಿದ್ದಾರೆ ಅಂತ ತಿಳಿದು ಪವಿತ್ರಗೌಡ ಕೂಡ ಅವರ ಮನೆಗೆ ಕಾಲ್ ಮಾಡಿ ಅವರ ಮಗಳಿಗೆ ಹಾಗೂ ತಾಯಿಗೆ ನನ್ನನ್ನು ಏನಕ್ಕೆ ನೋಡಕ್ ಬಂದಿಲ್ಲ ಜೈಲಿಗೆ ಅಂತ ಕಿತಾಪತಿ ತೆಗೆದಿದ್ರಂತೆ. ಅದಾದ ನಂತರ ದರ್ಶನ್ ಅವರಿಗೆ ಜೈಲಿನ ಊಟ ಸರಿಯಾಗುತ್ತಿಲ್ಲ ಅಂತ ವೈದ್ಯರೇ ಜೈಲಿನ ವೈದ್ಯರೇ ಹೇಳಿದ್ದರು. ಆದ್ದರಿಂದ ದರ್ಶನ್ ಅವರು ನನಗೆ ಮನೆ ಊಟ, ಸ್ನ್ಯಾಕ್ಸ್, ಬೆಡ್ಶೀಟ್, ಓದಲು ಪುಸ್ತಕ ಬೇಕು ಎಂದು ಅರ್ಜಿ ಸಲ್ಲಿಸಿದ್ದರು. ಈ ವಿಷಯ ತಿಳಿದು ಪವಿತ್ರಗೌಡ ಕೂಡ ನನಗೂ ಮನೆ ಊಟ ಬೇಕು, ಓದಲು ಪುಸ್ತಕ ಬೇಕು, ಹಾಸಿಗೆ ಬೇಕು ಅಂತ ಕೇಳಿದ್ದಾರಂತೆ. ಇಷ್ಟೆಲ್ಲ ನಡೆದ್ರೂ ಕೂಡ ಜೈಲಿನಲ್ಲೇ ಇದ್ದರೂ ಪವಿತ್ರಗೌಡ ಜೈಲಿನಲ್ಲೇ ಒಂದು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಹಾಗಾದ್ರೆ ಅದು ಏನು, ಅದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಯಾರು ಕೂಡ ಸ್ಕಿಪ್ ಮಾಡಬೇಡಿ, ಕೊನೆವರೆಗೆ ಈ ವಿಡಿಯೋ ನೋಡಿ, ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು ಸ್ನೇಹಿತರೆ, ಎ ಒನ್ ಆರೋಪಿಯಾಗಿ ಪವಿತ್ರಗೌಡ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾರೆ. ಪವಿತ್ರಗೌಡ ಜೈಲಿನಲ್ಲಿದ್ದರೂ ಏನಾದರೂ ಒಂದು ಕಾಂಟ್ರವರ್ಸಿ ಅಥವಾ ಏನಾದರೂ ಒಂದು ಸುದ್ದಿ ಕೊಡ್ತಾನೆ ಇರ್ತಾರೆ ಅಂತಾನೆ ಹೇಳಬಹುದು. ಆದ್ರೆ ಈಗ ಒಂದು ದೊಡ್ಡ ಸುದ್ದಿನೇ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಹೌದು ಸ್ನೇಹಿತರೆ, ಸಾಮಾಜಿಕ ಜಾಲತಾಣದಲ್ಲಿ ಹಾಗೂ ಹೊರವಲಯದಲ್ಲಿ ಹರಿದಾಡುತ್ತಿರುವ ಈ ಸುದ್ದಿ ಕೇಳಿ ನಮಗೂ ಕೂಡ ಶಾಕ್ ಆಗಿದೆ. ಪವಿತ್ರಗೌಡ ಜೈಲಿನಲ್ಲಿದ್ದರೂ ಎರಡನೇ ಮಗುವಿಗೆ ತಾಯಿಯಾಗುತ್ತಿದ್ದಾರೆ ಅಂತ ಸಾಮಾಜಿಕ ಜಾಲತಾಣದಲ್ಲಿ ಈ ಸುದ್ದಿ ಭಾರಿ ವೈರಲ್ ಆಗುತ್ತಿದೆ. ಇದರ ಬಗ್ಗೆ ಪವಿತ್ರಗೌಡರ ಆಪ್ತರೇ ಸ್ಪಷ್ಟನೆ ಕೊಡಬೇಕು, ಅಥವಾ ಪವಿತ್ರಗೌಡ ಈ ಎಲ್ಲ ಬೆಳವಣಿಗೆಗಳಿಂದ ಹೊರಗಡೆ ಬಂದ ಮೇಲೆ ಈ ಪ್ರಶ್ನೆಗೆ ಅವರೇ ಕೂಡ ಉತ್ತರ ಕೊಡಬೇಕು. ಆದರೆ ಇದು ಎಷ್ಟು ನಿಜವೋ ಎಷ್ಟು ಸುಳ್ಳೋ ನಮಗಂತೂ ಗೊತ್ತಿಲ್ಲ. ಈ ಸುದ್ದಿ ಮಾತ್ರ ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ವೈರಲ್ ಆಗುತ್ತಿದೆ. ಅದೇನೇ ಇರಲಿ, ಪವಿತ್ರಗೌಡ ಆದಷ್ಟು ಬೇಗ ಹೊರಗಡೆ ಬಂದು ಈ ಸುದ್ದಿಗೆ ಒಂದು ಉತ್ತರ ಕೊಡಲಿ ಅಂತ ನಾವು ನೀವು ಕೇಳ್ಕೊಳ್ಳೋಣ. ಪವಿತ್ರಗೌಡ ಅವರ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.